ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ಕಣ್ಣೂರಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಗೆ ಸಿಎಸ್ಆರ್ ಅನುದಾನದ ಅಡಿಯಲ್ಲಿ ಎಚ್ಎಸ್ಆರ್ ಲೇಔಟ್ನ ಟಿಇ ಕನ್ವಿನೆಂಟ್ ಮತ್ತು ಸಮರ್ಥನಂ ಕಂಪನಿಯಿಂದ ಸುಮಾರು ಎಂಟರಿಂದ ಒಂಬತ್ತು ಲಕ್ಷಗಳ ಮೊತ್ತದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಂಡಿದ್ದ ಹಿನ್ನೆಲೆ ಶಾಲಾ ಆಡಳಿತ ಮಂಡಳಿ ಹಾಗೂ ಕಣ್ಣೂರಹಳ್ಳಿ ಗ್ರಾಮಸ್ಥರಿಂದ ಕಂಪನಿಯ ಮುಖ್ಯಸ್ಥರಿಗೆ ಅಭಿನಂದನಾ ಸಮಾರಂಭ ಹಮ್ಮಿಕೊಂಡಿದ್ರು.
ಸ್ವಲ್ಪ ಹಿಂದೆ ಬನ್ನಿ sir.
ಇನ್ನ ಹತ್ರ ಹೋಗಿ ಹರೀಶ್.
Side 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 side.
ಹಂಗೆ ಇರು, ಹಂಗೆ ಇರು.
ಹಾಂ, ಹಂಗೆ ಹಂಗೆ.
ಸರಿ, ಈ ಕಡೆ ಹಂಗೆ. ಹಂಗೆ ಹೇಳ್ಕೊರಿ ಅಣ್ಣ. ಮುನ್ರಾಜ್ ಅಣ್ಣ, ಈ ಕಡೆ.
ಇನ್ನು ಈ ಶಾಲೆಯ ಮುಂಭಾಗದಲ್ಲಿ ಕಬ್ಬಿಣದ ಸಲಾಕೆಗಳಿಂದ ಮೇಲ್ಛಾವಣಿ, ಇಪ್ಪತ್ತ ಐದು ಚೇರುಗಳು, ಐದು ರೌಂಡ್ ಟೇಬಲ್, ಆರು ಗ್ರೀನ್ ಬೋರ್ಡ್, ನೂರು ಜನರಿಗೆ ಅಡುಗೆ ಮಾಡುವಷ್ಟು ಸಾಮಾನು, ಕಾಂಪೌಂಡ್ ಬಣ್ಣ, ಬೀರು, ಕಬೋರ್ಡ್ ಸೇರಿದಂತೆ ಹಲವಾರು ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಿಕೊಟ್ಟಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಹಾಗೂ ಈ ಎಲ್ಲಾ ಕಾಮಗಾರಿಗಳ ರೂವಾರಿ ಎಸ್ಟಿಬಿ ಮುನಿರಾಜು ಮಾತನಾಡಿ ಹೇಳಿದ್ದೇನು ಗೊತ್ತಾ? ನೀವೇ ಒಮ್ಮೆ ಕೇಳಿ.
ನಾವು ರವಿಯಣ್ಣ ನಮ್ಮನ್ನು ಕೇಳಿದ್ರು, ಅಣ್ಣ ನಿಮ್ಮ ಸ್ಕೂಲ್ಗೆ ಏನಾದರೂ ಅವಶ್ಯಕತೆ ಐತೆ ಮಾಡಿಸ್ಬೇಕಾ ಅಂತ ಕೇಳಿದ್ರು. ಆಗ ನಾವು ಹೌದು ರವಿಯಣ್ಣ, ನಿಮ್ಮ ಸ್ಕೂಲ್ಗ ಅವಶ್ಯಕತೆ ಐತೆ, ಬೇಕಷ್ಟು ಕೆಲಸ ಐತೆ, ಮಾಡ್ಕೊಡ್ಬೇಕು ದಯಮಾಡಿ ಅಂತ ಕೇಳಿದಾಗ, ಅಣ್ಣ ಕಂಪ್ಯೂಟರ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ರವಿಯಣ್ಣವರು ಅವರು ಸ್ನೇಹಿತರು ಬಂದ್ರಲ್ಲಿ. ಬಂದಾಗ ಇಲ್ಲೆಲ್ಲ ನೋಡ್ಬಿಟ್ಟು, ಅಣ್ಣ ನಾನು ಏನ್ ಬೇಕು ನಾನು ಕೆಲಸ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ನಮ್ಮ ರವಿಯಣ್ಣವರು ಅವತ್ತು ಆಶ್ವಾಸನೆ ಕೊಟ್ಟರು. ಅವ ಅದರಂತೆ ಅವರು ಈ ಮುಂದೆ ಶೆಡ್ ಇರ್ಬೋದು, ಟೈಲ್ಸ್ ಇರ್ಬೋದು, ಆ ಒಳಗಡೆ ರೂಮ್ ಟೈಲ್ಸ್ ಇರ್ಬೋದು, ಬೀರು ಇರ್ಬೋದು, ಟೇಬಲ್ಲು, ಚೇರ್ಗಳು ಇಂಥವು ಬೇಜಾನು ಮಕ್ಕಳಿಗೆ ವ್ಯವಸ್ಥೆ ಆಗುವಂಥ ಕೆಲಸ ಇವತ್ತು ಆ ಕಂಪನಿಯವರು ದಯಮಾಡಿ ಎಲ್ಲ ಮಾಡಿದ್ದಾರೆ. ಇವತ್ತು ಆ ಕಂಪನಿಯವ್ರಿಗೆ ನಾನು ಹೃದಯಪೂರ್ವಕವಾಗಿ ವಂದನೆಗಳು. ಆದ್ರಿಂದ ನಮ್ಮ ಕಣ್ಣೂರಲ್ಲಿ ಗ್ರಾಮಕ್ಕೆ ಈ ರೀತಿ ಕೆಲಸ ಮಾಡೋದಕ್ಕೆ ನಮಗೂ ಬಹಳಷ್ಟು ಖುಷಿ ಆಗ್ತದೆ. ಇವತ್ತು ಅವ್ರು ದೊಡ್ಡದಾಗಿ ಕೆಲಸ ಮಾಡಿದ್ದಾರೆ. ನಾವು ಸಣ್ಣದಾಗಿ ಪುಟ್ಟ ಒಂದು ಸಣ್ಣದ ಪುಟ್ಟ ಒಂದು ಸನ್ಮಾನ ಇಟ್ಕೊಂಡಿದ್ರು ನಾವು. ಆದ್ರಿಂದ ನಮ್ಮಲ್ಲಿ ಇನ್ನೂ ಒಂದು ಬೇಡಿಕೆ ಕೊಟ್ಟಿದ್ರು ಅವ್ರಿಗೆ ನಾವು, ಸ್ವಲ್ಪ ನಮ್ಗೆ ಇನ್ನೂ ಒಂದ್ ಎರಡು ಕೊಠಡಿ ಬೇಕು ಸರ್, ನಮ್ಗೆ ಎರಡು ಕೊಠಡಿ ಕೊಠಡಿ ಕಟ್ಸ್ಕೊಡ್ರಿ ಅಂತ ಕೇಳಿದ್ರಿ. ಹಿಂದೆ ಕಾಂಪೌಂಡ್ ಕೇಳಿದ್ರಿ, ಅದು ಕಾಂಪೌಂಡ್ ಮಾಡ್ಕೊಡ್ರಿ ಅಂತ. ಇನ್ನು ನಮ್ಮ ಮೇಡಮ್ ಯಾವ ಒಂದು ಇನ್ನೂ ಎರಡು ಮೂರು ಕೆಲಸ ಹೇಳಿ ಕೇಳಿದ್ದಾರೆ. ದಯಮಾಡಿ ಇವಾಗ ಕೆಲಸ ಮಾಡ್ಕೊಟ್ರೆ ಆ ಮಕ್ಕಳಿಗ ನಿಮ್ಮ ನಿಮ್ಮ ಪುಣ್ಯ ಮಕ್ಳಿಗೆ ಬರ್ಲಿ ಅಂತೇಳಿ ನಾನು ಕೈ ಮುಗಿ.
ಇನ್ನು ಟಿಇ ಕನ್ವಿನೆಂಟ್ ಮತ್ತು ಸಮರ್ಥನಂ ಕಂಪನಿಯ ಕೆಲವು ಮುಖಂಡರು ಮಾತನಾಡಿ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ.
ಸುಮಾರು ಪದಾಧಿಕಾರಿಗಳು ಬಂದಿದ್ದಾರೆ.
ಸೊ ವೇದಿಕೆ ಮೇಲೆ ಟಿ ಕನೆಕ್ಟಿವಿಟಿ ಕಂಪನಿಯ ಪದಾಧಿಕಾರಿಗಳಿದ್ದಾರೆ, ಈ ಹಳ್ಳಿಯ ಆ, ಎಲ್ಲ ಪದಾಧಿಕಾರಿಗಳಿದ್ದಾರೆ, S D M C members ಇದ್ದಾರೆ, ಎಲ್ಲ ಶಿಕ್ಷಕರಿದ್ದಾರೆ, ಮಾಜಿ ಅಧ್ಯಕ್ಷರಿದ್ದಾರೆ, ಹಾಲಿ ಅಧ್ಯಕ್ಷರಿದ್ದಾರೆ. ಎಲ್ಲರೂ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಸೇರಿದ್ದೀವಿ. ಸೊ ಚುಟುಕಾಗಿ ಸಮರ್ಥನಂ ಸಂಸ್ಥೆ ಬಗ್ಗೆ ಒಂದ್ ಎರಡು ಮಾತು ಹೇಳಿ ನಾನು ಮುಗಿಸ್ತೀನಿ. ಸಮರ್ಥನಂ ಅಂಗವಿಕಲರ ಸಂಸ್ಥೆ ಅಂತ ಇವತ್ತು ಈ ಶಾಲೆಯಲ್ಲಿ ನಾವು ಬಂದು ಭಾಗವಹಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ ನಮ್ಮ ಸೌಭಾಗ್ಯ. ಇದು ಒಂದು ಸುವರ್ಣ ಅವಕಾಶ ನಮಗೆ ಅಂತ ನಾನು ತಿಳ್ಕೊಂಡಿದ್ದೀನಿ. ನಮ್ಮ ಸಂಸ್ಥೆಯ ಸಂಸ್ಥಾಪಕರ ಸಂಸ್ಥಾಪಕರ ಪರವಾಗಿ ನಾನು ಇಲ್ಲಿ ಬಂದಿದ್ದೀನಿ. ಸಮರ್ಥನಂ ಅಂಗವಿಕಲರ ಸಂಸ್ಥೆ ಕೂಡ ಈ ರೀತಿಯಾದಂಥ ಶಾಲೆಗಳನ್ನ ನಡೆಸ್ತಾ ಇದೆ. ಅಂಗವಿಕಲರ ಸಂಸ್ಥೆ ಅಂತ ಅಂಗವಿಕಲರ ಬಗ್ಗೆ ನಾವು ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಅಂಗವಿಕಲರು ಹಾಗೂ ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಂಥ ಮಕ್ಕಳಿಗೆ, ಯುವಕರಿಗೆ ನಾವು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಸೊ ಶಿಕ್ಷಣ ಕಾರ್ಯಕ್ರಮದಡಿಯಲ್ಲಿ ಈ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಅದೇ ರೀತಿ ಇನ್ನೂ ಹಲವಾರು ಕಾರ್ಯಕ್ರಮಗಳಿದೆ ನಮ್ಮ ಆ, ಸಂಸ್ಥೆಯ ಮುಖಾಂತರ. ಅದು ಬಿಸಿ ಊಟ ಇರ್ಬೋದು, ಆರೋಗ್ಯದ ಬಗ್ಗೆ ಕೆಲಸ ಮಾಡ್ತಾ ಇದ್ದೀವಿ, ಪರಿಸರದ ಬಗ್ಗೆ ಕೆಲಸ ಮಾಡ್ತಾ ಇದ್ದೀವಿ. ಅದೇ ರೀತಿ ಅಂಧರಿಗೆ ಒಂದು ಕ್ರಿಕೆಟ್ ಅಂತ, ಆ, ಇತರೆ ಕ್ರಿಕೆಟ್ ಇದು ಪಂದ್ಯಗಳು ಹೇಗೆ ನಡೆಯುತ್ತೆ ದೇಶ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಅಂಧರಿಗೆ ಕ್ರಿಕೆಟ್ ಅನ್ನ ಬೆಳೆಸ್ತಾ ಇದ್ದೀವಿ, ವೃದ್ಧಿಗೊಳಿಸ್ತಾ ಇದ್ದೀವಿ.
ಎಲ್ಲರಿಗೂ ನಾನೇನು ಜಾಸ್ತಿ ಟೈಮ್ ತಗೊಳ್ಳಲ್ಲ. ಆ, ಆ, ಧನ್ಯವಾದಗಳು ಎಲ್ಲ ಸನ್ಮಾನ ಕರೆಸಿ, ಆಹ್ವಾನ ಕರೆಸಿ ಇದೆಲ್ಲ ಮಾಡಿದ್ದಕ್ಕೆ. ಆ, ಒಂದೆರಡು ಮಾತು ರಾಘವೇಂದ್ರ ಸರ್, ಟಿ ಕನೆಕ್ಟಿವಿಟಿ ಅಂತ ಕಂಪ್ನಿ ನಮ್ಮದು. ನೀವೆಲ್ಲ ಟಿ ಕನೆಕ್ಟಿವಿಟಿಯಿಂದ ಬಂದು ಲಾಸ್ಟ್ ಟೈಮ್ ಬಂದು ಬಂದಿದ್ದೀವಿ, ನೋಡಿರ್ಬೋದು. ಟಿ ಕನೆಕ್ಟಿವಿಟಿ ವೈಟ್ ಫೀಲ್ಡಲ್ಲಿ ಇದೆ ನಮ್ಮ ಆಫೀಸು, ಒಂದು ಜೆ ಪಿ ನಗರಲ್ಲಿದೆ. ಆ್ಯಸ್ ಸಿ ಎಸ್ ಆರ್ ಅಂತ ಒಂದು ಇದು ಆ್ಯಕ್ಟಿವಿಟಿ ಮಾಡ್ತೀವಿ. ಟಿ ಕನೆಕ್ಟಿವಿಟಿ ನಮ್ಮ ಪ್ರಾಫಿಟ್ ಏನು ಬರುತ್ತೆ ಅದರಲ್ಲಿ ಸಮ್ ದುಡ್ಡು ತೆಗೆದು ಈ ಥರ ಆ್ಯಕ್ಟಿವಿಟಿ ಮಾಡ್ತೀವಿ. ಅದರಲ್ಲಿ ನಾವು ಎಜುಕೇಷನ್ ಬಗ್ಗೆ, ಆ, ಶಿಕ್ಷಣ ಬಗ್ಗೆ, ಮತ್ತು ಪರಿಸರದ ಬಗ್ಗೆ, ಮತ್ತು ಸೋಷಿಯಲ್ ಯಾರಾದರೂ ಅಂಡರ್ ಪ್ರಿವಿಲೇಜು ಮತ್ತು ಇದಿರ್ತಲ್ಲ ವೃದ್ಧಾಶ್ರಮ, ಅವುಗಳಿಗೆಲ್ಲ ಸಹಾಯ ಮಾಡ್ತೀವಿ. ಓಕೆ, ಲಾಸ್ಟ್ ಇಯರ್ ಬಂದು.
Today, and I'm really glad to see uh, how like the school before and after, like I saw some pictures from earlier uh, activity and I could see the changes, and I'm really glad that these facilities are being provided by Samarthanam in collaboration with T Connectivity, and I hope that uh, everybody, uh, all the students get the facility that they deserve. Each one of you deserves to have a good facility, to have better education and to grow. So all the best to all the students, and thank you to the all teachers.
ಇನ್ನು ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಪ್ರದೀಪ್, ಶಾಲಾ ಮುಖ್ಯೋಪಾಧ್ಯಾಯಿನಿ ಕಮಲಮ್ಮ, ಶಿಕ್ಷಕರಾದ ಲಕ್ಷ್ಮೀದೇವಮ್ಮ, ನಿರ್ಮಲಾ, ಸಂಜನಾ, ಯುವ ಮುಖಂಡರಾದ ಎಂಎಲ್ಎ ಹರೀಶ್, ನಟರಾಜು, ಗುರುಸ್ವಾಮಿ ಸೇರಿದಂತೆ ಗ್ರಾಮಸ್ಥರು, ಹಿರಿಯರು, ಯುವ ಮುಖಂಡರು ಹಾಜರಿದ್ದರು.
ಹಾಗೇನೆ ಸುಮಯ್ಯ ಜೆ ಪಂಡಿತ್ ಅವ್ರು ಬಂದಿದ್ದಾರೆ, ಅವ್ರಿಗೂ ಕೂಡ ನಮ್ಮ ಶಾಲೆಯ ಪರವಾಗಿ ಸ್ವಾಗತ. ಹಾಗೆ ಪ್ರೀ ಪ್ರೀತಿ ರಶ್ಮಿ ಅವ್ರು ಬಂದಿದ್ದಾರೆ, ಬಿ ಎನ್ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ. ಈ ಕಾರ್ಯಕ್ರಮದ ಬಹು ದೊಡ್ಡ ಮಾತಾಡ್ಲಿಕ್ಕೆ ನಮ್ಮ ಶಾಲೆಯ ಸಹ ಶಿಕ್ಷಕಿಯವರಾದ ಶ್ರೀಮತಿ ಲಕ್ಷ್ಮಿ ಅವರು ಬರ್ತಾ ಇದ್ದಾರೆ.